ನಮಸ್ಕಾರ ಸ್ನೇಹಿತರೆ, ನಿಮ್ಮ ಪ್ರೀತಿಯ ರಾಘವೇಂದ್ರ ಈ ಪುಟಾಣಿ ವಿಡಿಯೋಗೆ ಆದರಿಕ ಸುಸ್ವಾಗತ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಇದು ಎಕ್ಕದ ಎಲೆ. ಹಿತ್ಲಲ್ಲಿರುವ ಮದ್ದು ಮನೆಗೆ ಆಗಲ್ಲ ಅಂತಾರೆ, ಗಾದೆ ಇದೆ. ಹಾಗೆ ಇದು ಎಕ್ಕದ ಎಲೆ ಮತ್ತು ಮನೆಯ ಸುತ್ತಮುತ್ತ ಮತ್ತು ಹಳ್ಳಿಗಳಲ್ಲಿರುತ್ತೆ, ಮತ್ತು ಹೊಲದ ಬದಿಯಲ್ಲಿರುತ್ತೆ. ಈ ಥರ ತುಂಬೆ ಗಿಡ, ತುಂಬೆ ಸೊಪ್ಪು, ಮತ್ತು ಮನೆಯಲ್ಲಿ ಈರುಳ್ಳಿ ಇರುತ್ತೆ, ಮತ್ತು ಅಂಟುವ, ಆ ಅಂಟುವ ಹೊಲದಗಳಲ್ಲಿ ಸುತ್ತಮುತ್ತ ಬದುಗಳಲ್ಲಿರುತ್ತೆ. ಇಷ್ಟು ತೊಗೊಂಬಂದು ಮನೆ ಮದ್ದು ನೋಡ್ತಾ ಇರ್ಬೋದು. ಈರುಳ್ಳಿ ಸೊಪ್ಪು ಅಂದರೆ ಅಂಟು ಸೊಪ್ಪು, ತುಂಬೆ ಸೊಪ್ಪು, ಎಕ್ಕದ ಎಲೆ, ಎಕ್ಕದ ಕುಡಿ, ಮತ್ತು ಅದರಲ್ಲಿರುವ ಹಾಲು ಮತ್ತು ಸುಣ್ಣ, ಇಷ್ಟು ಹಾಕಿ ಮನೆಯಲ್ಲಿ ರುಬ್ಕೊಬೇಕು. ಅಂದರೆ ಈ ಥರ ಅರ್ತ್ಕೊಳ್ಬೇಕು, ಕುಟ್ಕೊಬೇಕು ಒಳಕಲ್ಲಲ್ಲಿ ಹಾಕಿ, ಇಲ್ಲಾಂದರೆ ಹಸಕಲ್ಲಲ್ಲಾದರೂ ಇದ್ದರೆ ರುಬ್ಕೊಳ್ಬೇಕು. ಇದು ರುಬ್ಕೊಂಡು ನಾವು ಈ ಥರ ಇದನ್ನು ಸಂಪೂರ್ಣವಾಗಿ ಪೇಸ್ಟ್ ಮಾಡ್ಕೊಬೇಕು. ಇದನ್ನು ಏನಕ್ಕಪ್ಪ ಪೇಸ್ಟ್ ಮಾಡ್ಕೊಳೋದು ಅಂದರೆ, ಇದು ನಮಗೆ ಈ ಚಿಕ್ಕ ಮಕ್ಕಳಿಂದ ದೊಡ್ಡೋರವರೆಗೂ ಹಾಮ್ಗಲ್ ಅಂತ ಇರುತ್ತೆ ಈ ಕಾಲುಗಳ ಬೆರಳುಗಳ ಮಧ್ಯಭಾಗದಲ್ಲಿ. ಆ ಹಾಮ್ಗಲ್ಲಿದ್ದರೆ ಓಡಾಡೋಕ್ಕೆ ಆಗಲ್ಲ, ತುಂಬ ಹೆಜ್ಜೆ ಊರೋಕ್ಕೆ ಆಗಲ್ಲ, ತುಂಬ ಕಷ್ಟ. ಮತ್ತು ಚಪ್ಪಲಿ ಹಾಕೊಂಡ್ರೂ ಓಡಾಡೋಕ್ಕಾಗಲ್ಲ, ಶೂಸ್ ಹಾಕೊಂಡ್ರೂ ಓಡಾಡೋಕ್ಕಾಗಲ್ಲ, ತುಂಬ ಕಷ್ಟ, ನೋವಾಗುತ್ತೆ, ಓಡಾಡೋಕ್ಕೆ ಆಗಲ್ಲ, ಅಷ್ಟು ನೋವಾಗುತ್ತೆ ಆ ಹಾಮ್ಗಲ್ಲಿದ್ದರೆ. ಆ ಹಾಮ್ಗಲ್ಲು ಹೇಗಿರುತ್ತೆ ಅಂದರೆ ಗುಳ್ಳೆ, ಒಂದು ಗೋಲಿ ಥರ ದಪ್ಪ ದಪ್ಪ ಗುಳ್ಳೆ ಇರುತ್ತೆ ಕಾಲಿನ ಮಧ್ಯಭಾಗದಲ್ಲಿ, ಎಲ್ಲ ಬೆರಳುಗಳ ಮಧ್ಯಭಾಗದಲ್ಲಿರುತ್ತೆ. ಈ ಥರ ಪೇಸ್ಟ್ ಮಾಡಿಕೊಂಡು ನಾವು ಹರ್ಕೊಂಡು ಎಕ್ಕದ ಎಲೆಯ ಆ ಎಲೆಗೆ ಪೇಸ್ಟ್ ಮಾಡ್ಕೊಬೇಕು. ಈ ಥರ ಹರ್ಕೊಂಬಿಟ್ಟು ಆ ಎಲೆಗೆ ಒಂದು ಎರಡು ಎಲೆ ತೊಗೊಂಡು ಎರಡು ಕಾಲಿಗೂ ಮಧ್ಯೆ ಮಧ್ಯೆ ಬೆರಳುಗಳ ಮಧ್ಯಭಾಗದಲ್ಲಿರುತ್ತೆ. ಇದನ್ನು ಒಂದು ದಿನ ಕಟ್ಟಿ ಬಿಡೋದಲ್ಲ, ಒಂದು ವಾರ ಕಟ್ಟಬೇಕು, 6 ದಿನ ಕಟ್ಟಬೇಕು. ನೋಡಿ, ಕಟ್ತಾ ಇದ್ದೀವಲ್ಲ ಈ ಥರ ನಿಮಗೆ ತೋರಿಸ್ತೀನಿ ನೋಡಿ. ಆ ಥರ ಬೆರಳಿನ ಭಾಗ ಮಧ್ಯಭಾಗದಲ್ಲೇ ಇರ್ತವೆ, ಈ ಕಾಲು ಬೆರಳುಗಳ ಮಧ್ಯ ಮಧ್ಯನೇ ಇರ್ತದೆ, 6 ಬೆರಳಲ್ಲೂ ಇರ್ತವೆ, ಗೋಲಿ ಆಕಾರದಲ್ಲಿರ್ತವೆ. ಇದನ್ನು ಆಮ್ಗಲ್ ಅಂತೀವಿ. ಇದನ್ನು ನಾವು ಯಥೇಚ್ಛವಾಗಿ ಹಾಸ್ಪಿಟಲ್ ಆಪ್ರೇಷನ್ಗಂತ ಹೋದರೆ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕಾಗ್ತದೆ. ಇದು ಕೇವಲ 1 ರೂಪಾಯಿಂದ 2 ರೂಪಾಯಲ್ಲಿ ಆಯುರ್ವೇದ ಔಷಧಿ ಮನೆ ಮದ್ದೆ ಮನೆಯಲ್ಲೇ ಮಾಡ್ಕೊಂಬೋದು. ಇದನ್ನು ಮಾಡಿಕೊಂಡು ಈ ಥರ ಒಂದು ಬಟ್ಟೆ ಅಥವಾ ಬ್ಯಾಂಡೇಜಲ್ಲಿ ಮನೆಯಲ್ಲಿ ಕಟ್ಕೊಳೋದು. ಈ ಥರ ಕಟ್ಟಿಬಿಟ್ಟು ನಾವು ಸಂಪೂರ್ಣವಾಗಿ ರಾತ್ರಿ ವೇಳೆಯಲ್ಲಿ ಮಲಗುವ ಟೈಮಲ್ಲಿ ಎರಡು ಕಾಲಿಗೆ ಪೇಸ್ಟ್ ಮಾಡ್ಕೊಂಡು ಕಟ್ಕೊಳ್ಳೋದು, ಮತ್ತು ಕಟ್ಬಿಟ್ಟು ಅದನ್ನು ಮಲಗೋದು. ಇದನ್ನು ಮಾಡೋದ್ರಿಂದ ನಿಮಗೆ ತುಂಬ ಉಪಯುಕ್ತವಾಗಿದೆ. ಒಂದು 2 ರೂಪಾಯಿ ಖರ್ಚಲ್ಲಿ ಮನೆ ಮದ್ದಿದು. ಒಂದು ವಾರ ಕಟ್ಟರೆ ತಾನಾನ ತಾನಾಗಿ ಒಡೆದಾ ಬರುತ್ತೆ. ನಾವು ಇದು 5ನೇ ದಿನ ಕಟ್ತಾ ಇರೋದು, ಲೈವಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಒಡ್ಕೊತಾ ಬಂದಿದೆ ಗುಳ್ಳೆ ನೋಡಿ, ಒಡೆದೋಗಿದೆ. ಇದು 5ನೇ ದಿನ. ಇನ್ನೊಂದು 2 ದಿನ ಕಟ್ಬಿಟ್ರೆ ಸಂಪೂರ್ಣವು ವಾಸಿಯಾಗುತ್ತೆ. ಇದು ಕೊನೆಯವರೆಗೂ ಬರೋದೇ ಇಲ್ಲ. ಇನ್ನು ಬಂದ ವೇಳೆ ಮತ್ತೆ ಬಂದರೆ ಏನಾದರೂ ಕಾಣಿಸ್ಕೊಂಡ್ರೆ ಈ ಥರ ಮನೆ ಮದ್ದು ಮಾಡ್ಕೊಬೋದು.
ತುಂಬ ಒಳ್ಳೆಯದಿದು, ಎಲ್ಲರೂ ಮಾಡ್ಕೊಳ್ಳಿ. ನಿಮಗೆ ಯಾರಾದರೂ ಆಗಿದ್ದರೆ, ರೈತ ಮಿತ್ರರೇ, ಸ್ನೇಹಿತರೆ, ಯಾರಿಗಾದ್ರೂ ಈ ಥರ ಕಾಲಿಗೆ ಆಗಿದ್ದರೆ ಈ ಥರ ಮನೆ ಮದ್ದು ಮಾಡ್ಕೊಳ್ಳಿ. ಮತ್ತು ನೋಡ್ತಾ ಇರ್ಬೋದು. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಹಾಕಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದು ಸಬ್ಸ್ಕ್ರೈಬರ್ ಆಗಿ. ನನ್ನ ರೈತ ಮಿತ್ರರೇ, ಸ್ನೇಹಿತರೆ, ನೋಡ್ತಾ ಇರ್ಬೋದು, ಮನೆ ಮದ್ದು ಇದು ತುಂಬ ಉಪಯುಕ್ತರವಾಗಿರುತ್ತೆ. ಮತ್ತು ನೋಡಿ, ಇದನ್ನು ಕಟ್ಟಿ ಆ ಗುಳ್ಳೆ ಒಡೆದೋದ್ಮೇಲೆ ನೀವು ನೋಡ್ತಾ ಇರ್ಬೋದು, ಆ ಗುಳ್ಳೆ ಹೊಡಿತಾ ಬರ್ತೈತಲ್ಲ, 2 ದಿನ 3 ದಿನ ಆದಮೇಲೆ, 5ನೇ ದಿನ, ಇದು 4ನೇ ದಿನ ಹೊಡೆದಾದ್ಮೇಲೆ ಓಡಾಡ್ಬೋದು. ಚೆನ್ನಾಗಿ ಓಡಾಡ್ತಿದ್ದಾನೆ ಈ ಹುಡುಗ, ನಾನೇ ನೋಡ್ತಿದ್ದೀನಿ, ತುಂಬ ಆರಾಮಾಗಿ ಓಡಾಡ್ತಿದ್ದಾನೆ, ನೋವಿಲ್ಲ ಅಷ್ಟೊಂದು. ಇದು 5ನೇ ದಿನ ಕಟ್ತಾರೆ, ಇನ್ನೆರಡು ದಿನ ಕಟ್ಟಿದ್ರೆ ಸಂಪೂರ್ಣ ವಾಸಿಯಾಗುತ್ತೆ. ಮನೆ ಮದ್ದು ಬರೀ 2 ರೂಪಾಯಲ್ಲಿ ವಾಸಿಯಾಗುತ್ತೆ. ನೋಡಿ, ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. Thank you ಸ್ನೇಹಿತರೆ.